ಮಗಳೇ, ಆಲೆ ರಾಜಮ್ಮ ಬಂದು ಜಯಮ್ಮನ್ ತಲೆನ ಬೋಳಿಸ್ತಾ ಇದ್ದಾಳೆ ಟ್ರಿಮ್ಮರ್ ತಕೊಂಡು. ಏ ಹುಷಾರು, ಆಮೇಲೆ ಯಾತನ್ ಗಾಯ ಮಾಡಿಯ ತಲೆನ. ಏ, ಇದ್ರಾಗೆ ಯಾತು ಗಾಯ ಆಗಲ್ವಂತ ಲಸ್ಮಕ್ಕ. ಎಲ್ಲ ಯಾರ್ದು ಬಿಡ್ತೀನಿ ತಡಿ, ನುಣ್ಣಗೆ ಎರಿತೀನಿ. ಅವಳಿಗೆ ಇವಾಗ ಜ್ಞಾನ ಇಲ್ಲ. ತಲೆ ಎಲ್ಲ ನುಣ್ಣಗೆ ಬೋಳಿಸಿ ಕೈ ಬಿಡ್ತೀನಿ ಲೌಡಿ. ಕಣ್ಣು ತಲೆ ಎಲ್ಲ ಯಾರ್ದು ಕೈ ಬಿಡ್ತೀನಿ. ನಂದು ಹೆಂಗೆ ಮಾಡ್ಯಾವಳೆ ಇವಳ್ದು ಹಂಗೆ ಮಾಡ್ತೀನಿ. ಅಲ್ಲ ನೋಡಿ, ಎಷ್ಟಿರ್ಬೇಡ ಹಿಂಗೆಲ್ಲ ಯಾರ್ದು ಬಿಟ್ಟು ಹೊಸ ಪ್ಯಾಸನ್ ಅಂತಾಳಲ್ಲ. ಇವಳಿಗೆ ನನ್ನ ಮೇಲೆ ಏನೋ ಸೇಡೈತೆ ಕಣೆ, ಅದಕ್ಕೆ ಹಿಂಗೆ ಮಾಡಿರೋದು. ಲಸ್ಮಕ್ಕ, ಅದಕ್ಕೆ ಮಾಡಿರೋದು ಇವಳು. ಯಾಕೆ ಮಾಡ್ಯಾಳ ಅಂಬದು ಗೊತ್ತಿಲ್ಲ, ಏನೋ ಒಂದು ಸೇಡಿಕ್ಕೆ ನನ್ನ ಮೇಲೆ ಹಿಂಗೆ ಮಾಡ್ಯಾವಳು ಇವಳು. ಉಂಟಾಣೆ ರಾಜಮ್ಮ, ಯಾನ ಇರ್ಬೇಕು ನಿನ್ ಮೇಲೆ ಸೇಡು, ಅದಕ್ಕೆ ನಿನ್ ತಕ್ಕ ಬತ್ತಾ ಮಾತಾಡ್ಕೊಂಡು ಚೆನ್ನಾಗಿ ಕಿತ್ಕೊಂಡಿನಿ, ಹೆಂಗೆ ನಿನ್ಗೆ ಐಬ್ರಾ ಮಾಡ್ತೀನಿ, ಕೂದಲು ಕಟ್ ಮಾಡ್ತೀನಿ ಅಂತಲೇನಿ ಹೆಂಗ್ ಮಾಡ್ಬಿಟ್ಲಲ್ಲಿ. ಏನೋ ಸೇಡಿಕೊಂಡವಳು ಜಯಮ್ಮ ನಿನ್ ಮ್ಯಾಲೆ. ಅದಕ್ಕೆ ಹಿಂಗೆ ಮಾಡಿರೋದವಳು. ಏರಿ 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 ಸಕ್ಕಡೆ ಏಡಿ ಹೇಳ್ತೀನಿ. <laughs> ಜಯಮ್ಮ ನೋಡ್ಬೇಕು ಅವಾಗ. ಅಯ್ಯಪ್ಪ, ಎಚ್ಚರಿಕೆ ಆಗ್ಬಿಟ್ರೆ ಏನಿಲ್ಲ, ಯಾವಳ್ರೇ ಬರ್ರೇ ಅಂತಾರು ಇಂತಾರು ಅಂತ ಹೇಳಿ ಏನಿಲ್ಲ, ತಕ್ಕ ಬಿಡ್ತಾಳೆ ಹಂಗೇನೆ. ರಾಮ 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 ರಾಮ, ಏನಿಲ್ಲ, ಬೇರೆ ಬೇರಂಗ್ ಕೇಳ್ತಾಳೆ. ಅಯ್ಯಪ್ಪ, ಸಿಕ್ಕರು ಬಿಡ್ತಾಳೆ ಇನ್ನು ನಮ್ಮ ಜಯಕ್ಕ ಇಂಥವ. ಅಯ್ಯೋ ಅಯ್ಯೋ ಅಯ್ಯೋ, ಇಂಥವ ಯಾತ್ರವನ ಸಿಗ್ಲಿ ಅಂತಲೇ ಕಾಯ್ತಿರ್ತಾಳೆ. ಇಲ್ಲೋಡು ಬುಡ್ಕತ್ತ ಕೇಳ್ತಾಳೆ. ಅಯ್ಯಯ್ಯಮ್ಮ, 3 ದಿನ ಆಗ್ಲಿ ಬಿಡಲ್ ತಡಿ ನೋಡ್ಬಂತೆ. ಅಯ್ಯಪ್ಪ, ರಾಜ ಮೇಲೆ ಉಳ್ಕೊಂಡಾಳುಂಟೆ ಜಯಮ್ಮಗ್ ಬೋಡ ಮಾಡಿ. ಅಲ್ಲ ನೋಡ್ತಾಯಿ ನೀನು. ಆಮೇಲೆ ಯಾಕೆ ಬೇಕು ಒಳ್ಳೆ ಸವಾಸ ಅಲ್ಲ, ನೋಡ್ಕೊಂಡು ಬಿಡು, ಬೇಡ, ಯಾಕೆ ಬೇಕು ಅವಳು ಸವಾಸ ಅಲ್ಲ ಜಯಮ್ಮಂದವು. ಬಿಡು, ಯಾಕೆ ಬಿಡಲ್ ಕಣೆ ಲಸ್ಮಕ್ಕ, ಅದು ಏನಾಗುತ್ತಾ ಆಗಲಿ. ನಾನು ಯಾರ್ದು ಬಿಡ್ತೀನಿ, ಯಾವ ರೀತಿ ನುಣ್ಣಗೆ ಎರಿತೀನಿ, ಬಿಡಲ್ಲ. ಎಲ್ಲ ನುಣ್ಣಗೆ ಯಾರ್ದು ಕೈ ಬಿಡ್ತೀನಿ ಕಣೆ. ನಾನು ಬೇಡಲ್ಲ ಲಸ್ಮಕ್ಕ, ನೋಡು ಅವಳಿಗೆ ಹೆಂಗೆ ಮಾಡ್ತೀನಿ ಅಂತ ಹೇಳಿ ಏನು ಅನ್ಕೊಬಿಟ್ಟವಳು ನನ್ನ ಅವಳು. ಅಲ್ಲ, ನನ್ನ ಹಿಂಗೆ ತಲೆಯೆಲ್ಲ ನುಣ್ಣಗೆ ಯಾರಾದ್ರೆ ನಾನು ಕೈ ಬಿಡ್ತೀನಿ ಅನ್ಕೊಂಡಿದ್ಯೆ. ಇನ್ನು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವಳಿಗೆ ಎಚ್ಚರಿಕೆ ಆಗಲ್ಲ. ಎಚ್ಚರಿಕೆ ಆಗೋ ಅಷ್ಟೊತ್ತಿಗೆ ಎಲ್ಲ ನುಣ್ಣಗೆ ಬೋಳಿಸ್ತೀನಿ ತಡಿ. ನನ್ನ ತಲೆ ಹಂಗೆ ಹೇಳೋ ಹೆಂಗೆ ಮಾಡ್ಯಾಳ ಹಂಗೆ ಮಾಡ್ತೀನಮ್ಮ ನಾನು. ಮಾಡಿ ಮಾಡಿ ಮಾಡಿ, ಚೆನ್ನಾಗಿರುತ್ತೆ ಮಾಡಿ. ನಾನು ತಿರ್ಗೋ ಅಯ್ಯೋ ಜ್ಯೂಸ್ ಕೊಟ್ಟಾಳೆ ಇಲ್ಲ, ನಾನು ಸಿಕ್ಕ ಕೆಂಪು ನೋವು ಮಂಗಾಗೈತೆ ನನಗೆ ಪಿಕ್ಕವು. ಅಯ್ಯೋ ಲಸ್ಮಕ್ನೆ ಜ್ಯೂಸ್ ತಂದು ಕೊಟ್ಟಿದ್ದು ಅಂತಂದ್ರೆ ಏನು ಮಾಡ್ತಾಳಪ್ಪ ಆಮೇಲೆ. ಏ ಲಕ್ಷ್ಮೀ, ಏನೇ ಜ್ಯೂಸ್ ತಂದು ಕೊಟ್ಟೇನಿ, ರಾಜಿ ಜೊತೆ ಸೇರ್ಕೊಂಡು ಹಿಂಗೆ ಮಾಡ್ತೇನೆ ಲಕ್ಷ್ಮೀ ಅಂತ ಏನಿಲ್ಲ ನಮ್ಮ. ಅಯ್ಯಪ್ಪ, ಬೇರೆ ಬೇರಂಗೆ ಕೇಳ್ತಾಳೆ, ಬೇರೆ ಬರಂಗೆ. <laughs> ನೋಡ್ ಜಯಮ್ಮ ಕಂಡ್ರೆ ಹೊಸ ಜನಕ್ಕೆ ಬಾಯಿ ಇಟ್ಕೊಂಡು <laughs> ನೋಡ್ ಲಕ್ಷ್ಮಕ್ನಿ ಅದೇ ಕೆಂಪ್ತಾಳೆ. ಬೇರೆ ಬರಂಗ್ ಕೇಳ್ತಾಳೆ ಅಂತ. <laughs> ಹೆಂಗ ರಾಜಮ್ಮ ಹೆಂಗ ತಲೆ ಬೋಳಿಸ್ತಾ ಇದ್ದ, ಬೋಳಿಸ್ತಾ ಮೆಲ್ಲುತ್ತಾ, ಆಮೇಲೆ ಗಾಯಿಗೆ ಮಾಡಿ ತಲೆ ಪಲೆನೇ. ಇದ್ರಾಗೇನು ಏನು ಆಗಲ್ಲ ಅಂತ ಹೇಳು. ಗಾಯ ಪಾಯ ಯಾತ ಆಗಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ ಎಲ್ಲ. ಯಾತ ಆಗಲ್ವಂತ ಹೇಳು ಗಾಯ. ಸುಮ್ಮನೆ ಹಿಂಗೆ ಎರಿಯೋದು ತಲೆ ಎಲ್ಲ ಹಿಂಗೆ ಯಾವ್ದ್ರೆ ಕೂದಲು ಮಾತ್ರ ಬತ್ತಾವ ಅಷ್ಟೇನಿ, ಬೋಡ ಆಗುತ್ತೆ. ಅಂತದ್ ಇವಾಗೇನು ಬಿಲೇಡ್ನಾಗ ಎರಿಬೇಕು ಅಂಬದೇನಿಲ್ಲ ನಿಂಗಜ್ಜಿ. ಮೊದ್ಲು ಹಿಂಗೆ ಬಿಲೇಡ್ನಾಗ ಹಿಂಗೆ ಹಾಕ್ಕೊಂಡು ಹಿಂಗೆ ಎರಿಯಾರಲ್ಲ, ಹಂಗಿಲ್ಲ ಇವ ಮಿಷಿನ್ನು. ಎಲ್ಲ ಹಿಂಗೆ ಹಿಂಗೆ ಹಿಡ್ಕೊಂಬದು ಹಿಂಗೆ. ಅವು ಎತ್ಲ ಬೇಕಾತ್ಲ ಕೂದಲು ಎಲ್ಲಾನ ಹಿಂಗೆ ಅನ್ಕೊಂಬದು. ಅಂಥದ್ದು ಮಿಷಿನ್ನು. ನೋಡಿ ತಾಯಿ, ಹೆಂಗಂದು ಗುಂಯ್ ಎಂಬುತ್ತಲ್ಲಿ ಮಿಷಿನ್ನು. ನೋಡ್ತಾ ಎಂತೆಂತ ಕಂಡಿರ್ತಾರಲ್ಲ ಲಸ್ಮಕ್ಕ. ಅಯ್ಯಪ್ಪ, ದಿನ ದಿನಕ್ಕೂ ದಿನ ದಿನಕ್ಕೂ ಎಂತೆಂತ ಬರ್ತಾವಮ್ಮ ಮಂಗಾಗುತ್ತೆ. ಅಯ್ಯೋ ಏ ಜಲ್ ಜಲ್ ಮಾಡ, ಆಮೇಲೆ ಎಚ್ಚರಿಕೆ ಆಗ್ಬಿಟ್ರೆ ಏನಿಲ್ಲ. ನಿನ್ನೇನಿಲ್ಲ, ಅವಳು ಇವಾಗ ಎಚ್ಚರಿಕೆ ಇಲ್ಲತ್ಕಂಡು ಮನಿಕೊಂಡವಳು. <laughs> ಇವಾಗ ನಮ್ಗೆ ನಾ ಮಾತಾಡೋದು ಯಾಕೆ ಕೇಳಲ್ಲ ಅಲ್ಲಿ. ಇವಾಗ ಜಯಮ್ ಸತ್ತವಳಮ್ಮಂಗೆ ಐದಾಳೆ. ಅವಳಿಗೆ ಯಾಕೆ ನಾ ಮಾತಾಡೋದು, ಕತೆ ಆಡೋದು ಯಾವತ್ತೂ ಕೇಳಲ್ಲ. ಇವಾಗ ಹೆಂಗೆ ನಾವು ಹೆಂಗೆ ಅವಳಿಗೆ ಜ್ಞಾನ ತಪ್ಪುತ್ತ ಹಂಗೆ ತಪ್ಪೈತಿ, ಜ್ಞಾನ ಇಲ್ಲ ಅವಳಿಗೆ. ಜ್ಞಾನ ಇಲ್ಲದಕ್ಕೆ ಮನಿಕೆ ಬಿಟ್ಟಾಳಲ್ಲ. ಸಕ್ಕಡೆಗೆ ತಡಿ, ತಲೆಗೆ ಒಂದೇ ಒಂದು ಕೂದಲಿರಬಾರ್ದು. ಮಾತಾಡ್ತಾಳೆ ಜಯ್ಯಿ. ಓಹೋ, ನನಗೆ ಪ್ಯಾಸನ್ ಮಾಡ್ತೀನಿ ಅಂತೇಳಿ ಕಣ್ಣು ಬೆಲೆ ಕಿತ್ತಿಕ್ಕೆ ತಲೆಗಳ ಕೂದಲೆಲ್ಲ ಇದು ಮಾಡಿ ಅವಳು. ತಡಿ ಜಯ್ಯಿ, ನೀನು ಮಾಡ್ತೀನಿ. ಓ, ಇನ್ನೊಬ್ರಿಗೆ ಯಾರಿಗೂ ಹಿಂಗೆ ಮಾಡಬಾರ್ದು ಲಂಡಿ. ಓಹೋ, ಏನು ತಿಳ್ಕೊಬಿಟ್ಟವಳಿ. ಅಲ್ಲ, ನನ್ಗೆ ಹಿಂಗೆ ಮಾಡ್ತಾಳಲ್ಲ, ಇವಳಿಗೆ ಎಷ್ಟು ಧೈರ್ಯ ಇರಬೇಕು. ಅಲ್ಲ, ಅದು ನನಗೇನಿ. ಅಲ್ಲ, ಓ ಎಂಥ ಓಟು ಕೆಟ್ಟಾಳಿ ಇರ್ಬೇಕು ಇವಳು. ನನಗೆ ಬರೋ ಸಿಟ್ಟಿಗೆ ಹಂಗೆ ಮುಷ್ಣಿ ಮೂಗೆಲ್ಲ ಕಿತ್ತಿ ಕನಂಬ ಸಟ್ ಬತ್ತೈತೆ ಕಣೆ ಇವಳು ಮಾತಾಡೋ ಇದಕ್ಕೆ. ಮುಷ್ಣಿನ ಮುಷ್ಣಿನ ಹಿಂಗೆ ಮುಷ್ಣಿನ ಕಿತ್ತಿ ಬಿಡ್ಬೇಕಮ್ಮಂಗೆ ಹೋಗ್ತೈತೆ ಕಣೆ ಲಸ್ಮಕ್ಕ ನನಗೆ. ಅಯ್ಯೋ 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 ಅಯ್ಯೋ, ಸಮಾಧಾನ ಸಮಾಧಾನ ರಾಜಮ್ಮ. ಓಯಪ್ಪ, ಆಮೇಲೆ ಮುಷ್ಣಿ ಮೂಗು ಕಿತ್ತಿಕ್ಕೆ ಯಾಕೆ ಬೇಕು? ಏ ಮುಷ್ಣಿ ಮೂಗು ಕಿಲ್ ಬರ್ತಾಯಿ ನಿಂದೆ ನಾಳೇನು ಮುಷ್ಣಿ ಮೂಗು ಕಿತ್ತಿಲ್ಲ, ನೀನು ಬರೀ ಕಣ್ಣೊಬ್ಬನು ಕೂದ್ಲು ಅಷ್ಟೇನಿ. ಆಮೇಲೆ ಮುಷ್ಣಿ ಮೂಗು ಕಿತ್ತಿಕ್ಕೆ ಅಯ್ಯಪ್ಪ ದೇವ್ರಿ. ಅಲ್ಲ ಜಯಮ್ಮ, ಮುಷ್ಣಿ ಮೂಗು ಕಿತ್ತಿಕ್ ನಿಮ್ತೆಲ್ಲಿ ಜಯಮ್ಮನ. ಹಂಗಿರ್ಲಿ, ಬೇಜಾರ್ಕೊಂಡ್ಸಣ ಮಾತಾಡೋಣ ಜಯಮ್ಮಂತಾಗ ಇರ್ಲಿ ಹಂಗೆ. ಏನೋ ಒಬ್ಬಳೇ ಇದ್ದಾಳೆ, ಯಾರು ಇಲ್ಲ ಮನೆಯಾಗೆ, ಮಾತಾಡೋಣ. ಜಯಮ್ಮ ಇದ್ರೇನೋ ಅಂತಾರ ಕಳೆ. ಮಗಳೇ, ಜಯಕೈನ್ ತಲೆ ಯಾಕೆ ಹಿಂಗೆ ಬೋಳಿಸ್ತಾ ಇದ್ದಾಳೆ ರಾಜಮ್ಮ? ಏ ಸುಮ್ಮನಿರು ಮಲ್ಲಮ್ಮ. ಸುಮ್ಮನಿರು ಚಣ, ಅಲ್ಲಿ ರಾಜಮ್ಮ ತಲೆ ಎಲ್ಲ ಬೋಳಿಸ್ತಾ ಇದ್ದಾಳೆ, ನೀನು ಮಾತಾಡಬೇಡ. ನಾನು ಚಣ ನೋಡಿ ಜಯಮ್ಮನ ತಲೆ ಹೆಂಗಾಗುತ್ತೆ ಅಂತ. ಏ ತಲೆಗೆಲ್ಲ ನಾ ಯಾಪ ಆಗೈತಂತೆ ಅವಳು ಅತ್ತೇನೆ ಬೋಳಿಸ್ತಾ ಇದ್ದಾಳೆ. ಅವಳು ಇವಾಗ ಅವಳೇ ಬೋಳಿಸ್ರಿ ಅಂತ ಹೇಳು. ಸುಮ್ಮನೆ ಯಾತಾಗಂಗೆ ಅನ್ಬೇಡ. ರಾಜಮ್ಮಂಗೆ ಹಂಗೆ ಮಾಡ್ಯಾಳಲ್ಲ, ಅದಕ್ಕೆ ಅವಳಂಗೆ ಮಾಡ್ತಾಳೆ. ಸುಮ್ಮನೆ ಯಾಕೆ ನಿಂತಾಗ ಯಾಕೆ ಸುಳ್ಳು ಹೇಳೋಣ ನಿಂತಾಗ ಇನ್ಯಾಕೆ ಮುಚ್ಚು ಮರಿ. ರಾಜಮ್ಗೆ ಐಬ್ರೋ ಮಾಡ್ತೀನಿ, ಬಡ ಹೇರ್ ಸ್ಟೈಲ್ ಮಾಡ್ತೀನಿ ಅಂತ ಹೇಳಿಲ್ಲ, ಬಡ ಮಾಡಿ ಕಣ್ಣು ಬೆಲೆ ಯಾರ್ದಿಕ್ಕವಳಲ್ಲ, ಅದಕ್ಕೆ ಅವಳು ಎರಿತಾ ಇದ್ದಾಳೆ ಟ್ರಿಮ್ಮರ್ ತಕೊಂಡು. ಅಯ್ಯೋ ಯಪ್ಪ, ಜಯಕ್ಕ ಏನನ ಎದ್ದು ಬಿಟ್ರೆ ಏನಿಲ್ಲ ಇವಾಗ. ರಮ್ಮ ರಮ್ಮ ತೋಮ್ ತಕ್ಕ ಜನ ತೋಮ್ ತಕ್ಕ ಜನ ಅಮ್ಮಂಗಾಡುತ್ತೆ. ಅಯ್ಯೋ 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 ಯಪ್ಪ, ಏನಿಲ್ಲ ಜಯಕ್ಕ ಏನನ ಎದ್ದು ಬಿಟ್ರೆ. ಏ ಎದ್ದಾಳ್ದಂಗೆ ಮಲ್ಲಮ್ಮ, ಅದು ನಿದ್ದೆ ಮಾತ್ರ ಆತನ ಕೇಳಿ ಸಮ್ಮತ್ತದ. ಸಮ್ಮತ್ತೆ ಅವಳು ಇವಾಗ ಜಯಮ್ಮ. ಅವಳಿಗೆ ಜ್ಞಾನ ಇಲ್ಲಿ ಹೊಸತ್ತಾರೆ ಹೆಂಗಿರ್ತಾರೆ ಹಂಗೈದಾಳೆ. ಜ್ಞಾನ ಇಲ್ಲಿ ಇವಾಗ ಅವಳಿಗೆ. ಅದಕ್ಕೆ ಇವಾಗೆಲ್ಲ ತಲೆ ಎಲ್ಲ ಬೋಳ್ಸೋದು. ರಾಜಮ್ಮಗೆ ಹಂಗೆ ಮಾಡಿದ್ಲಲ್ಲ, ಅದಕ್ಕೆ ಅವಳು ಅದನ್ನೇ ಸೇಡಿಕೊಂಡವಳು ರಾಜಮ್ಮ. ಏ ನನಗೆ ಹಂಗೆ ಮಾಡಿದ್ಲು, ನಾನು ಅವಳಿಗೆ ಹಂಗೆ ಮಾಡಬೇಕು, ನನ್ಗೆ ಹಂಗೆ ಮಾಡಿದ್ಲು, ನಾನು ಅವಳಿಗೆ ಹಂಗೆ ಮಾಡಬೇಕು ಅಂತ ರಾಜಮ್ಮ ಸೇಡಿಕೆ ಬಿಟ್ಟವಳು. ಅದಕ್ಕೆ ಜಯಮ್ಮನ ಮೇಲೆ ಇವತ್ತು ಸೇಡ್ ತೀರಿಸ್ಕೊಂತ ಇದ್ದಾಳೆ. ಏ ಅಂದ್ರೆ ಬೋಲ್ ಬಿಲ್ಡಪ್ ಕೊಡ್ತಾಳೆ ಹೇಳು. ಯಾತ ಕೊಲ್ತಿಲ್ವಂತೆ. ಅಯ್ಯೋ ದೇವ್ರಿ, ಯಾರ ಮೇಕಪ್ ಮಾಡಿಸ್ಕೊಂಬೇಕಂತ ಹೋಗಿ, ಏ ಹೋಗು. ಯಾತ ಸಹ್ಯ ಮಾಡಲ್ವಂತೆ, ಆತಿಲ್ವಂತೆ. ಏ ತಡೀರಿ ಬತ್ತೀನಿ, ಅದನ್ನ ಅತ್ಲಾಗಿತ್ಲಾಗಂತ ಅಲ್ಲಾಡಿ ಯಾತ ಮೇಕಪ್ ಮಾಡ್ಲಿಲ್ವಂತೆ, ಆತಿಲ್ವಂತೆ. ಯಾತ ಮೇಕಪ್ ಮಾಡಲೇ ಇಲ್ವಂತಮ್ಮ, ಮೇಕಪ್ ಕೊಲ್ತವಳ ಇಲ್ವ? ಹಂಗ ಯಾವ್ದಾನ ಮದುವೆಗಳಿಗೆ ಕಳಿಸ್ಬೇಕು ಹೋಗಿ ಜೇಕಯ್ಯ ಅಂತ ಹೇಳಿ ಯಾವ್ದಾನ ಒಂದು ಮದ್ವೆ ಕಳಿಸ್ತೀನಿ ತಡಿ. ಯಾರನ್ನ ಮೇಕಪ್ ಮಾಡಿಸ್ಕೊಂಬ ಕಳಿಸ್ಬೇಕಣ್ಣ ತಡಿ, ಯಾರನ್ನ ಒಬ್ರನ್ನ ಕಳಿಸ್ತೀನಿ.
ಯಾರನ್ನೊಬ್ರನ್ನ ಮೇಕಪ್ ಮಾಡಕ್ಕೆ ಕಳಿಸೋಣ, ಅದೆಲ್ಲ ಹೆಂಗೆ ಮಾಡ್ತಾಳೆ ನೋಡೋಣ. ಹ್ಞೂ, ಎಲ್ಲಿ ಮಕನೆಲ್ಲ ಉದ್ವನ ಮಾಡ್ತಾಳೆ ನಮ್ಮ. ಏ, ಎಲ್ಲ ಕುಲಕರ್ಮ ಮಾಡಿಕ್ತಾಳೆ ಮಕನೆಲ್ಲ. ಹ್ಞೂ, ಒಟ್ಟು ಇಲ್ಲಿ ನೋಡಿಲಿ, ಹೆಂಗೆ ಮಾಡ್ತಾಳಂದ್ರೆ ಹಂಗೆ ಮಾಡ್ತಾಳೆ, ನೀನು ನೋಡ್ತಿರ್ಬೇಕಾರೆ. ಹ್ಞೂ, ಇವಳಿಗೆ ಆತು ಬರಲ್ಲ ಕಣೆ, ಸುಮ್ಮನೆ ಬರೀ ಬಿಲ್ಡಪ್. ಹ್ಞೂ, ಬರೀ ಬಿಲ್ಡಪ್ ರಾಣಿ, ಬಿಲ್ಡಪ್ ಜಯ್ಯೋಳು. ಹ್ಞೂ, ಯಾತು ಬರಲ್ಲ ಇವಳಿಗೆ. ಅಲ್ಲ, ಮೇಕಪ್ ಕಲ್ತೈದ್ನಿ ಅಂತಾಳೆ, ಮೇಕಪ್ ಇನ್ನೆಲ್ಲ ಸಿಕ್ಕಲ್ತಾಳೆ. ಹಿಂಗೆ ಒಟ್ಟು ತಲೆ ಎಲ್ಲ ಯಾರ್ದು, ಕಣ್ಣು ಬೆಲ್ಲ ಯಾರ್ದು ಇಕ್ಕವಳಲ್ಲ, ಇವಳಿಗೆ ಇನ್ನೆಷ್ಟು ಬೇಡ. ಹ್ಞೂ, ನನ್ನ ಮೇಲೆ ಯಾವ್ದು ಹಳೇದು ಸೇಡಿಕ್ಕೊಂಡವಳು ಕಂಡ್ಲಸ್ ಮಕ್ಕ, ಅದಕ್ಕೆ ಹಿಂಗೆ ಮಾಡಿರೋದು ಇವಳು. ಹ್ಞೂ, ಇವಳು ಸುಮಾರು ಜೈಯಲ್ಲ, ಏನಾನ ಕಲ್ತ್ರು ಕಲ್ತಿರ್ಬೋದೇನೋ. ಕಲ್ತು ಇದ್ನಿ ಅಂತ ಹೇಳಿ ಹಿಂಗೆ ಮಾಡೋದು. ಹ್ಞೂ, ಅವಳು ನನ್ನ ಮೇಲೆ ಏನೋ ಸೇಡಿಕೊಂಡು ನಂಗೆ ಮಾಡಿರೋದು. ನೋಡಿ, ಒಳ್ಳೆಳಲ್ಲ ಇವಳು, ಯಾವಾಗಿನ ಸೇಡ ಯಾವಾಗ ಐತಿ ಅಂತಾಳೆ. ಓ, ಹೆಂಗ ಯಾರಿತ ಮ್ಯಾಲೆ ಕೆಳ ಕಿವಿಗಿವೆ, ಆಮೇಲೆ ಕಿವಿ. ಹ್ಞೂ, ಕಿವಿ ಇರ್ಲಮ್ಮೋ ಜಯ್ಯಮ್ಮ ನಾವು, <laughs> ಆಮೇಲೆ ಕಿವಿಗಿವೆ. ಏ, ಏನಾಗಲ್ಲ, ಕಿವಿನ ಏನಾಗಲ್ಲ. ಕಿವಿ ಸಂದೆಗೆಲ್ಲ ಸಕ್ಕಡೆಗೆ ಎರಿತೀನಿ ತಡಿ, ಒಂದು ಕೂದಲಿರಲ್ಲ. ಹ್ಞೂ, ಎಲ್ಗೋಗಿದ್ದೆ ಅಂತ ಹೇಳಿರಲ್ಲನ ಕೇಳ್ತಾರೆ. ಹ್ಞೂ, ಅವಾಗ ಎಲ್ಗಾನ ಹೋಗಿದ್ದೆ ಧರ್ಮಸ್ಥಳಕ್ಕೆ, ತಿರುಪ್ತಿಗೆ ಅಂತ ಹೇಳ್ತಾಳೆ. <laughs> ರಾಜಮ್ಮನ ದೇವ್ರಿಗೆ ಬೋಡ ಮಾಡಿದ್ದೆ ಅಂತ ಅಂತ ಹೇಳ್ತಾಳೆ. ಹ್ಞೂ, ರಾಜಮ್ಮನ ದೇವ್ರಿಗೆ ಕೂದಲು ಕೊಟ್ಟೈತಿ ಅಂತ ಹೇಳ್ತಾಳೆ. <laughs> ನನಗೆ ನಗು ಬತ್ಕಣೆ ರಾಜಮ್ಮ ಮಾತಾಡೋದ್ಕು, ಅಯ್ಯಮ್ಮಗೂ. ಅಯ್ಯ, ರಾಜಮ್ಮ ಬೋಡ ಮಾಡಲ್ಲ, ಅದಕ್ಕೆ ರಾಜಮ್ಮನ ದೇವ್ರಿಗೆ ಕೊಟ್ಟೈತಿ ಅಂತ ಹೇಳ್ಕೊಂಬತ್ತಾಳಲ್ಲ ತಗೋ. ಏ ಲಸ್ಮಕ್ಕ, ಸುಮ್ಮನಿರು, ನೀನು ತಮಾಷೆ ಮಾಡಬೇಡ, ಇಲ್ಲ ಸೀರಿಯಸ ಮಾಡ್ತಾ ಇದ್ನಿ. ಹ್ಞೂ, ಸುಮ್ಮನಿರು ಸುಮ್ಮನಿರ ಲಸ್ಮಕ್ಕ. ಅಲ್ಲಿ ಪಾಪ ಕೈ ನೋಡುತ್ತವಿ. ಹ್ಞೂ, ಅವಳು ಹೆಂಗಂತ ತಾಂಡು ಒಟ್ಟು ಮಿಕ್ಸಿನಾಗ. ಆಮೇಲೆ ಏ, ಅರ್ಧ ಬರ್ಗಾನೆ ಮಾಡಿಬಿಡ್ಬೇಡ, ಆಮೇಲೆ ಸುಮ್ಮನೆ ಸಕ್ಕಡಗೇರಿ ಅಂದ್ ಹೆಂಗೆ ಮಾಡ್ಯಾಳ ಅವಳು ಹಂಗೆ ಮಾಡ್ತೀನಿ. ಹ್ಞೂ, ಅರ್ಧ ಬರ್ಗಾನು ಮಾಡಿಬಿಡಲ್ಲ. ಅರ್ಧ ಬರ್ಗ ಮಾಡಿಬಿಟ್ರೆ ಸಕ್ಕಡು ಎರಿಸಿ ಅಂತಾಳೆ. ಅಂದರೆ ಅರ್ಧ ಬರ್ಗ ಮಾಡಿಬಿಡೋದೇ ವಾಸಿ. ಏ ಇಲ್ಲ, ಎಳಿದು ಎರಿತೀನಿ ತಡಿ, ಫುಲ್ ಎಳಿ ಎರಿತೀನಿ. ಏ ಇಲ್ಲ ಇಲ್ಲ, ಬೋರ್ಡ್ ಹಾಕ್ಬೇಕು. ಅವಾಗ ಬೋರ್ಡ್ ಆಗ್ಬಿಟ್ರೆ ಹುಡುಗರೆಲ್ಲ ಅಯ್ಯ ಜಯಜ್ಜಿ ಬೋಡ, ಜಯಜ್ಜಿ ಬೋಡ, ಬೋರ್ಡ್ ಬೋರ್ಡ್ ನಕ್ಕಣ್ಣ ನಾಯ್ತು ನೀ ನಕ್ಕಣ್ಣ ಅಂತವಿ. ಅಯ್ಯ, ಹುಡುಗರಂತ ಬೋರ್ಡ್ ಆಗಿರೋ ಯಾರನ್ನ ಬಂದ್ರೆ ಇವ ರಾಜಮ್ಮನೆ ತಗ ಹೆಂಗಂತವಿ. ಹ್ಞೂ, ರಾಜಮ್ಮ ಬೋರ್ಡ್ ಬೋರ್ಡ್ ನಕ್ಕಣ್ಣ ನಾಯ್ಕು ನೀ ನಕ್ಕಣ್ಣ ಅಂತವೆ ಹುಡುಗರು. ಜಯಮ್ಮ ಏನೋ ಬೋರ್ಡ್ ಆಗ್ಬಿಟ್ರೆ ಹುಡುಗರ್ನ ಮಾತಾಡ್ಸತ್ಕು ಅದ್ಕೋನು ಏನಿಲ್ಲ. ಏ ಜಯಜ್ಜಿ ಓಡ, ಜಯಜ್ಜಿ ಓಡ ಅಂತವಿ. ಹ್ಞೂ, ಜಯಂತಿ ಬೋಡ, ಜಯಂತಿ ಬೋಡ ಅಂತ ಅಂಬರ ಅಂತಾರೆ. ಹ್ಞೂ, ಬೋರ್ಡ್ ಬೋರ್ಡ್ ನಕ್ಕಣ್ಣ, ಬೋರ್ಡ್ ಬೋರ್ಡ್ ನಕ್ಕಣ್ಣ. ರಸ್ಮಕ್ಕ ಚೆನ್ನಾಗಿ ಹೇಳತ್ ಕಣ. ಹ್ಞೂ, ಏ ಜಲ್ ಜಲ್ದಿ ಅರೀರಿ, ಆಮೇಲೆ ಎಚ್ಚರಿಕೆ ಆದ್ರೆ ಏನು ಮಾಡ್ತೀರಾ? ಹ್ಞೂ, ಜಲ್ ಜಲ್ದಿ ಅರೀರಿ. ಆತು ಆತು ಆತು, ಇನ್ನೇನು ಇತ್ಲಾಗ್ಳದು ಈ ಕಡೆ ಸೈಡ್ ಎಲ್ಲ ಆಗೈತೆ, ಇನ್ನೊಂದು ಕಡೆದೈತಿ. ಹ್ಞೂ, ಎಲ್ಲ ಸಕ್ಕಡೆಗೆರೆದು ಬಿಡ್ತೀನಿ ತಡಿ. ಹ್ಞೂ, <laughs> ಎಲ್ಲ ಸಕ್ಕಡೆಗೆರೆದ್ರೆ ಸರಿ ಆಗುತ್ತೆ. ಹ್ಞೂ, ಚಕ್ಕಡು ಒಂದು ಕಡೆಗಳಿಂದ ಸಕ್ಕಡೆಗೆರಿತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಜಯಮ್ಮನ ತಲೆನ ರಾಜಮ್ಮ ಟ್ರಿಮ್ಮರ್ ತಕೊಂಡು ನುಣ್ಣು ಬೋಳಿಸ್ತಾ ಇದ್ದಾಳೆ. ಹ್ಞೂ, ಅಯ್ಯಪ್ಪ, ಜಯಮ್ಮ ಎದ್ಮೇಲೆ ನೋಡಬೇಕು ಹೆಂಗಿರುತ್ತೆ ಏನೋ. ಅಯ್ಯಪ್ಪ, ಮುಂದಿನ ಭಾಗ ಅಂತೂ ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಕಾಣ್ತಾಳೆ, ಹೆಂಗೆ ಆಡ್ತಾಳೆ ಜಯಮ್ಮ ಅಂತ ಹೇಳಿ ಮುಂದಿನ ಭಾಗ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಮುಂದಿನ ಭಾಗ ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡ್ತಿರೋಂತಹ ಎಲ್ಲ ನಮ್ಮ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು.